ಈ ವಿಡಿಯೋದಲ್ಲಿ ಚಿಕ್ಕಮಗಳೂರಿನಿಂದ ತಿರುಪತಿಗೆ ಒಂದು ಹೊಸ ರೈಲು ಸೇವೆ ಪ್ರಾರಂಭವಾಗಿದೆ. ಈ ರೈಲಿನ ವೇಳಾಪಟ್ಟಿಯ ಬಗ್ಗೆ ನಾವು ಮಾಹಿತಿಯನ್ನು ನೀಡುತ್ತೇವೆ. 17424 ಇದರ ಟ್ರೈನ್ ನಂಬರ್. ಈ ರೈಲು ಪ್ರತಿ ಶುಕ್ರವಾರ ಚಿಕ್ಕಮಗಳೂರಿನಿಂದ ಸಂಜೆ 5:30ಕ್ಕೆ ಹೊರಟು ಸಖರಾಯಪಟ್ಟಣ 6:04, ಬಿಸಲೇಹಳ್ಳಿ ಸಂಜೆ 6:17, ಕಡೂರು ಸಂಜೆ 6:28, ಬೀರೂರು 6:45, ದೇವನೂರು 7:25, ಅರಸೀಕೆರೆ 7:50, ತಿಪಟೂರು 8:30, ತುಮಕೂರು ರಾತ್ರಿ 9:18, ಚಿಕ್ಕಬಾಣಾವರ ರಾತ್ರಿ 10 ಗಂಟೆ. SMVT Bengaluru ನಿಲ್ದಾಣಕ್ಕೆ ರಾತ್ರಿ 12:15ಕ್ಕೆ ಹೋಗಿ ತಲುಪುತ್ತದೆ. ಬೆಂಗಳೂರಿನಿಂದ ರಾತ್ರಿ 12:30ಕ್ಕೆ ಹೊರಟು ಬಂಗಾರಪೇಟೆ, ಕುಪ್ಪಂ, ಜೋಲಾರ್ಪೇಟೆ, ಚಿತ್ತೂರು ಮಾರ್ಗವಾಗಿ ಮರುದಿನ ಬೆಳಗ್ಗೆ 7:40ಕ್ಕೆ ತಿರುಪತಿ ನಿಲ್ದಾಣಕ್ಕೆ ಹೋಗಿ ತಲುಪುತ್ತದೆ. ಚಿಕ್ಕಮಗಳೂರಿನಿಂದ ತಿರುಪತಿಗೆ ಟಿಕೆಟ್ ದರ ಬಂದು ಸ್ಲೀಪರ್ ಕ್ಲಾಸ್ 345 ರೂಪಾಯಿ, ಥರ್ಡ್ AC 940 ರೂಪಾಯಿ, ಸೆಕೆಂಡ್ AC 1335 ರೂಪಾಯಿ. ಇನ್ನು ಈ ರೈಲಿನ ರಿಟರ್ನ್ ಟೈಮಿಂಗ್ಸನ್ನು ಕೂಡ ನಾವು ಇಲ್ಲಿ ನೀಡಿದ್ದೇವೆ. 17423 ಇದರ ಟ್ರೈನ್ ನಂಬರ್. ಈ ರೈಲು ಪ್ರತಿ ಗುರುವಾರ ರಾತ್ರಿ 9 ಗಂಟೆಗೆ ತಿರುಪತಿಯಿಂದ ಹೊರಟು ಚಿತ್ತೂರು, ಜೋಲಾರ್ಪೇಟೆ, ಕುಪ್ಪಂ, ಬಂಗಾರಪೇಟೆ ಮಾರ್ಗವಾಗಿ ಮರುದಿನ ಬೆಳಗ್ಗೆ 3:05ಕ್ಕೆ SMVT Bengaluru ನಿಲ್ದಾಣಕ್ಕೆ ಹೋಗಿ ತಲುಪುತ್ತದೆ. SMVT ಬೆಂಗಳೂರಿನಿಂದ 3:15ಕ್ಕೆ ಹೊರಟು ಚಿಕ್ಕಬಾಣಾವರ 3:50, ತುಮಕೂರು 4:43, ತಿಪಟೂರು 5:58, ಅರಸೀಕೆರೆ 7:30, ದೇವನೂರು 8:10, ಕಡೂರು 8:26, ಬೀರೂರು ಬೆಳಗ್ಗೆ 8:50, ಬಿಸಲೇಹಳ್ಳಿ 9:26, ಸಖರಾಯಪಟ್ಟಣ 9:39, ಚಿಕ್ಕಮಗಳೂರಿಗೆ ಬೆಳಗ್ಗೆ 10:30ಕ್ಕೆ ಹೋಗಿ ತಲುಪುತ್ತದೆ.